ನರವಿವೇಕವದೇನು ಬರಿಯ ಮಳೆನೀರಲ್ಲ, ಕೆರೆಯ ನೀರ್ ಊರ ಮೈಸೋಂಕುಗಳ ಬೆರಕೆ, ಧರೆಯ ರಸವಾಸನೆಗಳಾಗಸದ ನಿರ್ಮಲದ ವರವ ಕದಡಾಗಿಪುವು ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಮೂಲ ತತ್ವಗಳಾದ ನೀರು, ಭೂಮಿ ಮತ್ತು ಆಕಾಶದ ಬಗ್ಗೆ ಆಳವಾದ ಚಿಂತನೆಗೆ ನಾಂದಿ ಹಾಡುತ್ತದೆ. ಮಳೆ ನೀರು ಶುದ್ಧವಾಗಿದ್ದರೂ ಅದು ಒಂದೇ ಮೂಲದಿಂದ ಬಂದಿದೆ. ಮಾನವನ ಬುದ್ಧಿವಂತಿಕೆ ಕೇವಲ ಮಳೆ ನೀರಿನಂತೆ ಒಂದೇ ಮೂಲದಿಂದ ಬರಬಾರದು ಎಂದು DVGಯವರು ಹೇಳುತ್ತಾರೆ. ಕೆರೆಯ ನೀರು ವಿವಿಧ ಮೂಲಗಳಿಂದ ಬಂದು ಬೆರೆತು ಒಂದು ಸಮಗ್ರ ರೂಪವನ್ನು ಪಡೆಯುತ್ತದೆ. ಹಾಗೆಯೇ ಮಾನವನ ಬುದ್ಧಿವಂತಿಕೆ ವಿವಿಧ ಅನುಭವಗಳು, ಜ್ಞಾನ ಮತ್ತು ಸಂಸ್ಕೃತಿಗಳ ಸಮ್ಮಿಶ್ರಣದಿಂದ ಬೆಳೆಯುತ್ತದೆ ಎಂಬುದು ಮಂಕುತಿಮ್ಮನ ಅಭಿಪ್ರಾಯ. ಭೂಮಿಯ ರಸವು ವಿವಿಧ ರೀತಿಯ ವಾಸನೆಗಳನ್ನು ಹೊಂದಿರುತ್ತದೆ, ಆದರೆ ಆಕಾಶವು ನಿರ್ಮಲವಾಗಿರುತ್ತದೆ. ಹಾಗೆಯೇ ಮಾನವನ ಬುದ್ಧಿವಂತಿಕೆ ವಿವಿಧ ಅನುಭವಗಳಿಂದ ಕೂಡಿರುತ್ತದೆ, ಆದರೆ ಆಧ್ಯಾತ್ಮಿಕ ಜ್ಞಾನವು ನಿರ್ಮಲವಾಗಿರುತ್ತದೆ ಎಂದು ಅವರು ಹೇಳುತ್ತಾರೆ. ಈ ಎಲ್ಲ ಅಂಶಗಳು ಒಟ್ಟಾಗಿ ಮಾನವನಿಗೆ ದೊಡ್ಡ ವರವನ್ನು ನೀಡುತ್ತವೆ. ಮಂಕುತಿಮ್ಮನವರು ಪ್ರಕೃತಿಯನ್ನು ಅಚ್ಚರಿಯಿಂದ ಕಂಡು ಅದರಲ್ಲಿ ಮಾನವನ ಜೀವನದ ತತ್ವಗಳನ್ನು ಕಂಡುಕೊಂಡರು. ನೀರು, ಭೂಮಿ ಮತ್ತು ಆಕಾಶದ ಸಂಯೋಜನೆಯಲ್ಲಿ ಮಾನವನ ಬುದ್ಧಿವಂತಿಕೆಯ ಬೆಳವಣಿಗೆಯನ್ನು ಅವರು ಕಂಡರು. ಈ ಕಗ್ಗವು ಆಧುನಿಕ ಕಾಲದಲ್ಲೂ ಪ್ರಸ್ತುತವಾಗಿದೆ. ಜಾಗತೀಕರಣದ ಈ ಯುಗದಲ್ಲಿ ನಾವು ವಿವಿಧ ಸಂಸ್ಕೃತಿಗಳು ಮತ್ತು ಜ್ಞಾನಗಳಿಗೆ ಒಡ್ಡಿಕೊಳ್ಳುತ್ತೇವೆ. ಈ ವೈವಿಧ್ಯತೆಯನ್ನು ಆಲಿಂಗಿಸಿಕೊಳ್ಳುವುದರಿಂದ ನಮ್ಮ ಬುದ್ಧಿವಂತಿಕೆ ಬೆಳೆಯುತ್ತದೆ ಎಂಬುದು ಈ ಕಗ್ಗದ ಸಾರವಾಗಿದೆ. ಮಂಕುತಿಮ್ಮನ ಈ ಕಗ್ಗವು ಮಾನವನ ಬುದ್ಧಿವಂತಿಕೆಯ ಬಗ್ಗೆ ಆಳವಾದ ಚಿಂತನೆಗೆ ನಾಂದಿ ಹಾಡುತ್ತದೆ. ಪ್ರಕೃತಿಯ ವಿವಿಧ ಅಂಶಗಳನ್ನು ಆಧರಿಸಿ ಮಾನವನ ಬುದ್ಧಿವಂತಿಕೆಯನ್ನು ವಿವರಿಸುವ ಈ ಕಗ್ಗವು ಆಧುನಿಕ ಕಾಲದಲ್ಲೂ ಪ್ರಸ್ತುತವಾಗಿದೆ.